ಗೋಪಾಲದಾಸರು ಪ್ರತಿನಿತ್ಯದಲ್ಲೂ ಶ್ರೀಹರಿ ಕರುಣಿಸಿಕೊಟ್ಟ ಆಹಾರವನ್ನು ಶ್ರೀಹರಿಯ ಸನ್ನಿಧಿಯಲ್ಲಿಟ್ಟು ಆ ಪದಾರ್ಥಗಳಲ್ಲಿರುವ ದೇವತಾರೂಪಗಳನ್ನು, ಅವುಗಳಿಗೆ ನಿಯಾಮಕವಾದ ಭಗವದ್ರೂಪಗಳನ್ನು ಚಿಂತಿಸುತ್ತಿದ್ದರು. ದಾಸರು ಧ್ಯಾನ ಮಗ್ನರಾದೊಡನೆ ಪ್ರತಿ ಆಹಾರ ಪದಾರ್ಥದಲ್ಲಿರುವ ದೇವತಾರೂಪಗಳು ಹಾಗೂ ಭಗವದ್ರೂಪಗಳು ಪ್ರತ್ಯಕ್ಷ ಕಾಣಿಸುತ್ತಿದ್ದವು. ಅನುಸಂಧಾನಪೂರ್ವಕವಾಗಿ ಹರಿಗೆ ಅರ್ಪಿತವಾದ ಆಹಾರ ಮತ್ತಷ್ಟು ರುಚಿಯಾಗಿರುತ್ತಿತ್ತು. ಶುಚಿ ರುಚಿಯಾದ ಆಹಾರವನ್ನು ಉಂಡು ಅನಿರ್ವಚನೀಯವಾದ ಆನಂದವನ್ನು ಅನುಭವಿಸಿದ ಜನರು ದಾಸರನ್ನು ಮನಸಾರ ಹೊಗಳುತ್ತಿದ್ದರು. ಇಂಥ ಸಾತ್ವಿಕ ಪದಾರ್ಥಗಳ ಸೇವನೆಯಿಂದ ತಮ್ಮ ಜನ್ಮ ಧನ್ಯವಾಯಿತೆಂದು ಭಾವಿಸುತ್ತಿದ್ದರು. ಒಬ್ಬ ಅಡುಗೆಯವನಿಗೆ ಇದು ಹಿಡಿಸದಾಯಿತು. ತಾನು ಕಷ್ಟಪಟ್ಟು ರುಚಿ ರುಚಿಯಾಗಿ ಪದಾರ್ಥಗಳನ್ನು ಮಾಡಿದರೆ ಗೌರವ ಗೋಪಾಲದಾಸರಿಗೆ. ಅಡುಗೆಯವನಿಗೆ ತಡೆಯಲಾಗಲಿಲ್ಲ. ಗೋಪಾಲದಾಸರ ನೈವೇದ್ಯದ ಪ್ರಭಾವವೆಂದು ಹೊಗಳುವ ಜನರಿಗೆ ಬುದ್ಧಿ ಕಲಿಸಬೇಕೆಂದು ನಿಶ್ಚಯಿಸಿದ. ಅಡುಗೆಯಲ್ಲಿ ಉಪ್ಪನ್ನು ಹೆಚ್ಚಾಗಿ ಹಾಕಿದ. ನೈವೇದ್ಯದ ಕಾಲದಲ್ಲಿ ದಾಸರ ದಿವ್ಯದೃಷ್ಟಿಗೆ ಅಡುಗೆಯವನು ಮಾಡಿದ ದೋಷ ಗೋಚರಿಸಿತು. ದಾಸರು ಉಪ್ಪಿಗೆ ನಿಯಾಮಕನಾದ ಜನಾರ್ದನರೂಪಿ ಭಗವಂತನನ್ನು ಮನಸಾರ ಪ್ರಾರ್ಥಿಸಿದರು. ಜನಾರ್ದನನ ಪ್ರಸನ್ನತೆಯಿಂದ ಪದಾರ್ಥಗಳಲ್ಲಿ ಅಧಿಕವಾದ ಉಪ್ಪಿನ ಅಂಶವು ತಾನಾಗಿಯೇ ಕಮ್ಮಿಯಾಯಿತು. ಎಂದಿನಂತೆ ಜನರು ದಾಸರನ್ನು ಕೊಂಡಾಡುತ್ತಾ ತೃಪ್ತಿಯಿಂದ ಉಂಡರು. ದಾಸರ ತಪಶ್ಶಕ್ತಿಯ ಅರಿವು ಅಡಿಗೆಯವನಿಗಾಯಿತು. ಪಶ್ಚಾತ್ತಾಪದಿಂದ ಅವನು ದಾಸರಲ್ಲಿ ತನ್ನ ತಪ್ಪನ್ನು ಒಪ್ಪಿಕೊಂಡು ಕ್ಷಮೆ ಬೇಡಿದ. ಗೋಪಾಲದಾಸರ ಅದೃಶ್ಯವಾದ ಭಕ್ತಿಗೂ ತ್ಯಾಗಕ್ಕೂ ನಿದರ್ಶನವಾದದ್ದು ಶ್ರೀನಿವಾಸಾಚಾರ್ಯರಿಗೆ ತಮ್ಮ ಆಯುಷ್ಯದಲ್ಲಿ 40 ವರ್ಷ ದಾನ ಮಾಡುವುದು. ಗೋಪಾಲದಾಸರ ಜೀವನದಲ್ಲಿ ನಡೆದ ಅನೇಕ ಸಂಘಟನೆಗಳ ಮಧ್ಯದಲ್ಲಿ ಈ ಸಂಘಟನೆ ಅವಿಸ್ಮರಣೀಯವಾದದ್ದು, ಅಪೂರ್ವವಾದದ್ದು, ಆದರ್ಶಪ್ರಾಯವಾದದ್ದು. ಶ್ರೀನಿವಾಸಾಚಾರ್ಯರು ಬ್ಯಾಗವಾಟ ಗ್ರಾಮಕ್ಕೆ ಸೇರಿದವರು. ಶ್ರೀ ವರದೇಂದ್ರರಲ್ಲಿ ತರ್ಕ, ವ್ಯಾಕರಣ, ವೇದಾಂತಗಳನ್ನು ಅಭ್ಯಸಿಸಿ ಮಹಾಪಂಡಿತರೆನಿಸಿದರು. ಶ್ರೀನಿವಾಸಾಚಾರ್ಯರು ಪ್ರಾರಬ್ಧ ಹಾಗೂ ಭಗವತ್ ಸಂಕಲ್ಪಗಳಿಗನುಗುಣವಾಗಿ ವಿಜಯದಾಸರಲ್ಲಿ ಅಪಚಾರ ಮಾಡಿದರು. ಆ ಸ್ತೋತ್ರ ಮಹಾದ್ರೋಹ ವ್ಯಾಧಿಯ ರೂಪದಲ್ಲಿ ಆಚಾರ್ಯರನ್ನು ಪೀಡಿಸಹತ್ತಿತು. ವ್ಯಾಧಿಯಿಂದ ಬಹಳ ಕಾಲ ಬಳಲಿ ಬೆಂಡಾದರು. ವ್ಯಾಧಿ ನಿವಾರಣೆಗಾಗಿ ಅನೇಕ ತೀರ್ಥಕ್ಷೇತ್ರಗಳನ್ನು ಸಂದರ್ಶಿಸಿದರು. ಕೊನೆಗೆ ಶ್ರೀನಿವಾಸನ ಹಾಗೂ ಮಂತ್ರಾಲಯ ಮಹಾಪ್ರಭುಗಳ ಅನುಗ್ರಹದಿಂದ ತಮ್ಮ ತಪ್ಪನ್ನು ತಿಳಿದುಕೊಂಡರು. ವಿಜಯದಾಸರಲ್ಲಿ ಬಂದು ಶರಣಾಗತರಾದರು. ವಿಜಯದಾಸರು ಶ್ರೀನಿವಾಸಾಚಾರ್ಯರನ್ನು ಉತ್ತನೂರಿನಲ್ಲಿದ್ದ ಗೋಪಾಲದಾಸರ ಹತ್ತಿರಕ್ಕೆ ಕಳುಹಿಸಿದರು.
ಗುರುಗಳ ಮನೋಗತ ಭಾವವನ್ನರಿತ ಗೋಪಾಲದಾಸರು ತಮ್ಮ ಅಪೂರ್ವವಾದ 40 ವರ್ಷ ಆಯುಷ್ಯವನ್ನು ಶ್ರೀನಿವಾಸಾಚಾರ್ಯರಿಗೆ ಆನಂದದಿಂದ ಧಾರೆ ಎರೆದರು. ಶ್ರೀನಿವಾಸನ ಸನ್ನಿಧಿಯಲ್ಲಿ ಧನ್ವಂತರಿ ನಾಮಕ ಪರಮಾತ್ಮನನ್ನು ಸ್ಮರಿಸುತ್ತಾ ಜೋಳದ ರೊಟ್ಟಿಯಲ್ಲಿ ತಮ್ಮ ಆಯುಷ್ಯವನ್ನಿಟ್ಟು ಶ್ರೀನಿವಾಸಾಚಾರ್ಯರಿಗೆ ಕೊಟ್ಟರು. ಈ ಎಲ್ಲ ವಿಷಯವನ್ನು ರಂಗಪ್ಪದಾಸರು ಈ ರೀತಿಯಾಗಿ ಬಣ್ಣಿಸಿರುವರು. ಕುಂಡಲಗಿರಿಯಲ್ಲಿ ವಿಪ್ರನು ಕಂಡು ವಿಜಯರಾಯರ ದಂಡನ ಮನದ ಮಾಡಿ ಕೇಳ್ದನು ದಂಡ ಕ್ಷಯರೋಗ ಕಳೀತ್ವರ. ಹರುಷದಿಂದ ತನೂರು ಸೇರಲು ಪರಿಹರಾಗುವುದೆಂದನು. ಬರಲು ಬಕ್ರಿಯೊಳಗೆ 40 ವರುಷ ಆಯುವನಿತ್ತನು. ಸುತ ಸುಪಾತ್ರೆಯ ಪಿಡಿದ ಹರಿಯನು ಮುದದಿ ಸ್ಮರಿಸುತ್ತ ಕೊಟ್ಟನು.